ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಗುರು ಸಿದ್ಧಾರೂಢಾಯ ನಮಃ. 4 ವೇದ, 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರ ಚರಿತ್ರವನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷಯ ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರು ಕೃಪಾವರ್ಗಿಕ ಶ್ರವಣ ಮಾಡೋದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಸ್ವೀಕರಿಸುವುದು ಶಿಷ್ಟರ ಸಂಪ್ರದಾಯವಾಗಿದೆ. 33ನೇ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಸದ್ಗುರು ಸಿದ್ಧಾರೂಢಾಯ ನಮಃ. ಸಿದ್ಧ ಸದ್ಗುರು ತನ್ನ ಗುರುವರ ಪಾದ ಹೊಂದಿ ಸುಖ ಸಿಕ್ಕಿದ. ಪಾದತೀರ್ಥದಿ ಸರ್ಪದಿಂ ಮೃತನಾದವನು ಪುನಃ ಬದುಕಿದ. ದುಃಖದಳು ಸತ್ಸಂಗ ವಿರಹದ ದುಃಖ ವೃತ್ತಿಗಳು ಸುಖದಳು ಈತನಿಗೆ ಸರ್ವಾರ್ಪಣವು ಮಾಡುವುದು ಶ್ರೇಷ್ಠವು. ಶ್ರೀ ಸಿದ್ಧಾರೂಢ ಯತೀಶ್ವರನೇ, ನೀನು ಭಕ್ತರಿಗೋಸ್ಕರ ಪರಮ ಉದಾರನಿರುತ್ತಿ. ನೀನು ದೀನ ಬಾಲಕನು ಮತ್ತು ಕೃಪಾಸಾಗರನು. ಇಂಥ ಜಗದುದ್ಧಾರಕನಾದ ನಿನ್ನನ್ನು ಕುರಿತು ನಾನು ನಮಸ್ಕಾರ ಮಾಡುತ್ತೇನೆ. ನಿನ್ನ ಸತೆಯಿಂದಲೇ ಜಗತ್ತು ನಡೆಯುತ್ತಿದೆ. ಅಜ್ಞರಾದಂಥ ನಮಗೆ ನಿನ್ನ ಮಹಿಮೆ ತಿಳಿಯುವುದಿಲ್ಲ ಎಂದು ಇಂಥ ತೊದಲು ನುಡಿಗಳಿಂದ ಮತ್ತು ನೀನೇ ಕೊಟ್ಟಿರುವ ಶಕ್ತಿಯಿಂದ ನಿನ್ನನ್ನು ವರ್ಣಿಸಲಿಕ್ಕೆ ಯತ್ನಿಸುವೆವು. ಸಮರ್ಥನಾದ ನೀನು ಒಲಿದೆಯೆಂದರೆ ನನ್ನ ಈ ಅಲ್ಪಮತಿಯ ಉತ್ತಮವಾಗಿ ನಿನ್ನ ಗುಣ ಕಥಾದಿಗಳನ್ನು ವರ್ಣಿಸುವುದಕ್ಕೆ ಒಳ್ಳೆ ಶಕ್ತಿ ಬರುವುದು. ಅಗಾಧವಾಗಿರುವ ನಿನ್ನ ಚರಿತ್ರೆ ವರ್ಣಿಸಬೇಕಾದರೆ ಅದಕ್ಕೆ ಶುದ್ಧವಾದ ಪ್ರೇಮವು ಇರತಕ್ಕದ್ದಾಗಿರುತ್ತದೆ. ಅಥವಾ ಪ್ರೇಮೋದ್ದೇಶದಿಂದ ಕಥೆಯು ಬಹು ವಿಷಾದವಾಗಿ ಅದರಲ್ಲಿ ಪ್ರೇಮಾನಂದವನ್ನು ಉಕ್ಕಿ ಬರುವುದು. ಹೇಗೆ ನಕ್ಷತ್ರಗಳೊಳಗೆ ಚಂದ್ರಕಳೆ ಇರುವುದು, ಹಾಗೆ ಸಂತ ಕಥೆಗಳ ಮಧ್ಯದಲ್ಲಿ ನಿನ್ನ ಲೀಲೆ ಇರುವುದು. ನೀನು ಸಂತ ಮಂಡಳಿಯಲ್ಲಿ ಶೋಭಿಸುತ್ತಿರುತ್ತಿ ಎಂದು ಈ ಸಾರಿ ಸಂತ ಕಥೆಯು ವರ್ಣಿಸುವೆನು. ಶ್ರೀ ಸಿದ್ಧಾರೂಢರು ಸ್ವತಃ ಹೇಳುತ್ತಾರೆ, ಇವತ್ತಿನ ದಿವಸದ ಸಂತ ಕೀರ್ತಿ ವರ್ಣಿಸತಕ್ಕದ್ದು ಅದೇ ನನಗೆ ವಿಶೇಷವಾಗಿ ಸೇರುವುದು. ಆದ್ದರಿಂದ ಈಗಲೇ ಕಥೆಯನ್ನು ಆರಂಭಿಸುವನಾಗು. ಯಾವ ಮಹಾತ್ಮರು ಮಡಿವಾಳ ಸ್ವಾಮಿ ಎಂಬ ನಾಮಧೇಯಿಂದ ಗರಗ ಗ್ರಾಮದಲ್ಲಿ ವಾಸ ಮಾಡುತ್ತಿದ್ದರೋ ಅವರ ಚರಿತ್ರೆಯನ್ನು ನಾನು ಶ್ರವಣ ಮಾಡಲಿಚ್ಛಿಸುವೆನು. ಅದನ್ನೇ ಹೇಳುವಂತನಾಗು. ಸಿದ್ಧ ಸದ್ಗುರುಗಳ ಈ ಆಜ್ಞೆ ಮಾನ್ಯ ಮಾಡಿ ಸದ್ಗುರುಗಳು ತಮ್ಮ ಯೌವನ ಕಾಲದಲ್ಲಿ ಬಂದಿದ್ದಾಗ ನಡೆದ ಪೂರ್ವ ಕಥೆಯನ್ನು ಸ್ಮರಣೆಗೆ ತಂದು ಹೇಳುವೆನು.
ಪೂರ್ವಜರ ರಾಜಧಾನಿಯಾದ ಕಿತ್ತೂರು ನಗರವು ಕರ್ನಾಟಕ ದಿಶೆಯಲ್ಲಿ ಬಹು ಸುಂದರವಾಗಿಯೂ ಅನೇಕ ವನೋಪವನಗಳಿಂದ ಮನೋಹರವಾಗಿಯೂ ಇತ್ತು. ಸಕಲ ವೇದಶಾಸ್ತ್ರಗಳಲ್ಲಿ ಪಾರಂಗತನಾದ ಒಬ್ಬ ಮಹಾತ್ಮನು ಈ ನಗರದಲ್ಲಿ ವಾಸ ಮಾಡುತ್ತಿದ್ದನು. ಆತನ ಹತ್ತಿರ ಮಡಿವಾಳಪ್ಪ ಎಂಬ ನಾಮವುಳ್ಳ ಒಬ್ಬ ಬ್ರಹ್ಮಚಾರಿಯು ವಿದ್ಯಾರ್ಥಿನಿಯಾಗಿ ಬಂದನು. ಈತನು ವಿದ್ಯಾಭ್ಯಾಸದಲ್ಲಿ ಬಹು ಚತುರನಾಗಿದ್ದು ತೀವ್ರವಾಗಿ ವಿದ್ಯಾಗ್ರಹಣ ಮಾಡುತ್ತಾ ಗುರುಕೃಪೆಯಿಂದ ಸಕಲ ವೇದಶಾಸ್ತ್ರಗಳನ್ನು ಮುಖೋದ್ಗತ ಮಾಡಿಕೊಂಡನು. ಒಂದಾನೊಂದು ದಿವಸ ಗುರುಗಳು ಗ್ರಾಮಾಂತರಕ್ಕೆ ಹೋಗಿರುವಾಗ ಅವರ ಮಠದೊಳಗೆ ಇಬ್ಬರು ರಾಜಕನ್ಯೆಯರು ಬಂದು ಒಬ್ಬಂಟಿಗನಾಗಿರುವ ಮಡಿವಾಳಪ್ಪನನ್ನು ನೋಡಿದರು. ಆಗ ಆ ತರುಣಿಯರು ಈತನ ಮನೋವೃತ್ತಿ ಪರೀಕ್ಷಾರ್ಥವಾಗಿ ನಾನಾ ಪ್ರಕಾರದ ಕಾಮಚೇಷ್ಟೆಗಳನ್ನು ಮಾಡಲಾರಂಭಿಸಿದರು. ಆದರೆ ಸಿದ್ಧ ಆತನು ಕಾಮವನ್ನು ಜಯಿಸಿದಂತನಾಗಿದ್ದರಿಂದ ಆತನ ವೃತ್ತಿಯು ಅಚಲವಾಗಿ ನಿಂತಿತು. ಆತನ ವೈರಾಗ್ಯವು ಅತ್ಯದ್ಭುತವಾಗಿದ್ದು ಸ್ತ್ರೀಯರ ಕಡೆಗೆ ಅಕಸ್ಮಾತ್ತಾಗಿ ಸಹ ನೋಡುತ್ತಿದ್ದಿಲ್ಲ ಮತ್ತು ತನ್ನ ಅಧ್ಯಯನದಲ್ಲಿಯೇ ಸ್ವಚಿತ್ತನಾಗಿದ್ದು ಕಿಂಚಿತ ಮಾತ್ರವೂ ಮಾತನಾಡದೆ ಇದ್ದನು. ಆಗ ಆ ತರುಣಿಯರು ಮನಸ್ಸಿನಲ್ಲಿ ಅತ್ಯಂತ ಚಕಿತರಾಗಿ ತಮ್ಮ ಗೃಹವನ್ನು ಕುರಿತು ಹೋಗುವಂತರಾದರು. ಮಡಿವಾಳ ಮುನಿಯಾದರೂ ಬಹು ಕ್ರೋಧದಿಂದ ಅನ್ನುತ್ತಾನೆ, ಈ ತರುಣಿಯರು ಬಹು ಉಪದ್ರವ ಕೊಡುವರು. ನಾನು ಈಗ ಗ್ರಾಮವನ್ನೇ ಬಿಟ್ಟು ಹೋಗುವೆನು. ಆದರೆ ನಾನು ಬರುವಷ್ಟರಲ್ಲಿ ಇದು ನಾಶವಾಗಿ ಹೋಗುವುದು ಎಂದು ಅನ್ನುತ್ತಾನೆ ಹೊರಟು ಹೋದನು. ತಾನು ಉಟ್ಟಂಥ ಧೋತರವನ್ನು ಹರಿದು ಹಾಕಿ ಆಶ್ರಮ ತ್ಯಾಗ ಮಾಡಿ ತತ್ಕಾಲವೇ ಉತ್ತರ ಹಿಂದೂಸ್ಥಾನವನ್ನು ಕುರಿತು ಹೋಗುವಂತನಾದನು. ದಿಗಂಬರ ರೂಪ ಧರಿಸಿ ಏಕಾಂಗಿಯಾಗಿ ಮಾರ್ಗದ ಮೇಲೆ ನಡೆಯುತ್ತಿರುವಾಗ ಈತನ ಸಾಕ್ಷಾತ್ ವಿದ್ಯಾಸೂರ್ಯನೋ ಎಂಬಂತೆ ಮುಖದ ಮೇಲೆ ತೇಜ ಕಾಣಿಸುತ್ತಿದ್ದುದನ್ನು ನೋಡಿ ಎಲ್ಲರಿಗೂ ಬಹಳ ಆಶ್ಚರ್ಯವಾಗುತ್ತಿತ್ತು. ಮಡಿವಾಳ ಸ್ವಾಮಿಯು ಕಾಶಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ವಾದದಿಂದ ಎಲ್ಲ ಪಂಡಿತರನ್ನು ಜಯಿಸಿ ಕ್ಷೇತ್ರದಲ್ಲೆಲ್ಲ ಕೀರ್ತಿ ಪಸರಿಸುತ್ತಾ ಈ ಪ್ರಕಾರ ಬಹುಮಾನವನ್ನು ಸಂಪಾದಿಸಿದನು. ಅನಂತರ ಮಡಿವಾಳ ಸ್ವಾಮಿಯು ವಿಶ್ವನಾಥನ ದರ್ಶನವನ್ನು ತೆಗೆದುಕೊಂಡು ಒಂದು ಏಕಾಂತ ಸ್ಥಾನದಲ್ಲಿ ಕುಳಿತುಕೊಂಡು ತನ್ನ ಮನಸ್ಸಿನಲ್ಲಿ ಹೀಗೆ ವಿಚಾರಿಸುತ್ತನಾದನು: ಆಹಾ, ನಾನು ಅತ್ಯಂತ ವಿರಕ್ತಿಯುಕ್ತನಾಗಿ ಎಲ್ಲ ವಿಷಯಗಳಲ್ಲಿಯೂ ತ್ಯಾಗ ಮಾಡಿ ಇಲ್ಲಿಗೆ ಬಂದೆನು. ಇಲ್ಲಿಗೆ ಬಂದು ಇದೇನು ಮೂರ್ಖತ್ವವನ್ನು ಮಾಡಿದೆ. ಸಮಸ್ತ ಪಂಡಿತರನ್ನು ಜಯಿಸಿ ಅವರ ಮುಖಭಂಗ ಮಾಡಿ ನಾನು ಬಹಳ ಮಾನವನ್ನು ಸಂಪಾದಿಸಿದೆ. ಆದರೆ ಅವರು ಅತ್ಯಂತ ಖಿನ್ನರಾಗಿ ಮಹಾ ದುಃಖವನ್ನು ಹೊಂದಿದರು. ಇಂದ್ರಿಯಗಳ ವಿಷಯಗಳನ್ನು ನಾನು ಬಿಟ್ಟು ಬಂದೆ. ಆದರೆ ಮಾನ ವಿಷಯವನ್ನು ಸಂಗ್ರಹಿಸಿ ನಾನು ಮೋಹ ಹೊಂದಿದೆ. ಅಭಿಮಾನದಿಂದ ಪೂರ್ಣವಾಗಿ ನುಂಗಲ್ಪಟ್ಟು ಅವಿಚಾರ ಮೂಲಕ ವ್ಯರ್ಥವಾಗಿ ನಾನು ವಂಚಿಸಲ್ಪಟ್ಟೆ. ವಾದದಲ್ಲಿ ಪಂಡಿತರನ್ನು ಜಯಿಸಿದ್ದರಿಂದ ನಾನು ಬ್ರಹ್ಮರಾಕ್ಷಸನಾಗಬೇಕಾಗುವುದು. ನಾನು ಬ್ರಹ್ಮಜಿಜ್ಞಾಸವನ್ನು ಮಾಡದೇ ಇದ್ದರಿಂದ ನನ್ನ ಈ ವೈರಾಗ್ಯ ವೇಷವಾದರೂ ವ್ಯರ್ಥವಾಗಿ ಹೋಯಿತು. ಎರಡನೆಯವರಿಗೆ ದುಃಖ ಕೊಟ್ಟಿದ್ದರಿಂದ ನನ್ನ ಪರಮಾರ್ಥವೆಲ್ಲ ನಾಶವಾಯಿತು. ಮಾನವ ಸಲುವಾಗಿ ಜನ್ಮದ್ದೇ ಹಾನಿ ಮಾಡಿಕೊಂಡೆ. ಇವತ್ತಿನಿಂದ ನನ್ನ ದುಃಖ ಮುಖದೊಳಗಿನಿಂದ ಸಂಸ್ಕೃತ ಭಾಷೆಯು ಹೊರಡಬಾರದು. ಹೀಗೆ ಅನ್ನುತ್ತಾ ಮಹಾ ಅನುತಾಪ ಹೊಂದಿದಂತವನಾಗಿ ತನ್ನ ಹತ್ತಿರ ಇದ್ದ ಭೂಷಣಾದಿಗಳನ್ನೆಲ್ಲ ಬಡವರಿಗೆ ಹಂಚಿಬಿಟ್ಟನು. ಕೂಡಲೇ ಹಿಮಾಲಯ ಪರ್ವತವನ್ನು ಕುರಿತು ಹೊರಟು ಹೋಗಿ ಅಲ್ಲಿ ಬಂದು ಏಕಾಂತ ಸ್ಥಾನವನ್ನು ನೋಡಿ ತಪಸ್ಸು ಮಾಡುತ್ತಾ ಇದ್ದು ಮನಸ್ಸು ದೃಢವಾದ ಅಭ್ಯಾಸದಲ್ಲಿ ಇಡುವಂತನಾದನು. ಕೆಲವು ಕಾಲದ ನಂತರ ಮನಸ್ಸಿನ ವೃತ್ತಿಯು ಅತ್ಯಂತ ಶಾಂತಿಯನ್ನು ಹೊಂದಿ ಅದೇ ರೀತಿಯಿಂದ ನಿರ್ಗುಣದಲ್ಲಿ ಪ್ರವೇಶಿಸಿ ಬ್ರಹ್ಮಸ್ಥಿತಿಯನ್ನು ಸ್ಥಿರಪಡಿಸಿದನು. ಆತ್ಮಜ್ಞಾನವು ದೃಢವಾಗಿ ಶಾಂತಿ ತೇಜವು ಮುಖದ ಮೇಲೆ ಭಾವಿಸುವಂಥದ್ದಾಯಿತು. ಅದೇ ಸಮಯದಲ್ಲಿ ಜೀವನ್ಮುಕ್ತ ಸ್ಥಿತಿಯು ಆತನಿಗೆ ಪ್ರಾಪ್ತವಾಯಿತು. ಈ ಪ್ರಕಾರ ಆತ್ಮಜ್ಞಾನವನ್ನು ಪ್ರಾಪ್ತ ಮಾಡಿಕೊಂಡು ಹಿಮಾಲಯದ ಗಿರಿಯನ್ನು ಬಿಟ್ಟು ದಕ್ಷಿಣಕ್ಕೆ ಬಂದು ಕಿತ್ತೂರು ಗ್ರಾಮದ ಸಮೀಪ ಬಂದು ನೋಡುವಾಗ ಅದೆಲ್ಲ ನಾಶವಾಗಿ ಹೋಗಿತ್ತು. ನಗರದಲ್ಲಿ ಪರಕಚಕ್ರ ಪ್ರವೇಶವಾಗಿ ರಾಜಗೃಹದೊಳಗಿಂದ ಸ್ತ್ರೀಯರು ಸಮೇತ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹೋಗಿದ್ದರು. ಇದನ್ನು ನೋಡಿ ಮಡಿವಾಳ ಸ್ವಾಮಿಗೆ ಬಹು ದುಃಖವಾಯಿತು. ಮಹಾತ್ಮನಿಗೆ ಯಾವಲೇ ಚಲನವಾಗುವುದು? ಆ ಸ್ಥಾನವು ಶಾಪಗ್ರಸ್ತವೆಂದು ತಿಳಿಯತಕ್ಕದ್ದು. ಮಹಾತ್ಮನು ಆ ಸ್ಥಾನವನ್ನು ತನ್ನ ಅನುಗ್ರಹದಿಂದ ರಕ್ಷಿಸುವುದಿಲ್ಲವಾದರೆ ಆ ಕೂಡಲೇ ಅದು ನಷ್ಟಪ್ರಾಯವಾಗುವುದು. ಇದರಲ್ಲಿ ಈ ಕಾಲದಲ್ಲಿ ಮಡಿವಾಳ ಸ್ವಾಮಿಯವರು ಗರಗ ಗ್ರಾಮದಲ್ಲಿ ಹೋಗಿ ಇರುವಂತರಾದರು. ಅವರ ಜ್ಞಾನ ಸ್ಥಿತಿಯನ್ನು ತಿಳಿದಿರುವ ಅನೇಕ ಜನ ಭಕ್ತರು ನಿತ್ಯದಲ್ಲಿಯೂ ದರ್ಶನಕ್ಕೆ ಬರುತ್ತಿದ್ದರು. ಎಲ್ಲ ಭಕ್ತ ಜನರು ಕೂಡಿ ಒಂದು ಹಳ್ಳದ ದಂಡೆಯಲ್ಲಿ ರಮ್ಯ ಸ್ಥಾನವನ್ನು ನೋಡಿ ಅವರಿಗೆ ಮಠವನ್ನು ಕಟ್ಟಿಸಿಕೊಟ್ಟರು. ಮತ್ತು ಅಂದಿನಿಂದ ಮಡಿವಾಳ ಸ್ವಾಮಿಯವರು ಆ ಮಠದಲ್ಲೇ ಇರುವಂತರಾದರು. ಇವರ ಸೇವಾ ಮಾಡುವುದರ ದಿಶೆಯಿಂದ ಬಹುಮಂದಿ ಶಿಷ್ಯರು ಇರುತ್ತಿದ್ದರು. ಏನೋ ಒಂದು ನಿಮಿತ್ತದಿಂದ ಆ ಮಹಾತ್ಮರಾದ ದೃಷ್ಟಿ ನಾಶವಾಗಿ ಕುರುಡರಾದರು. ಇದೇ ಸಮಯದಲ್ಲಿ ಶ್ರೀ ಸಿದ್ಧಾರೂಢರು ಹುಬ್ಬಳ್ಳಿಯಲ್ಲಿ ಬಂದು ಭಕ್ತರ ಸಲುವಾಗಿ ಇರಲಾರಂಭಿಸಿದರು. ಅವರಾದರೂ ಮಡಿವಾಳ ಸ್ವಾಮಿಯವರ ಕೀರ್ತನೆಯನ್ನು ಬಹಳವಾಗಿ ಕೇಳುತ್ತಿದ್ದರು. ಒಂದಾನೊಂದು ಕಾಲದಲ್ಲಿ ಸಿದ್ಧಾರೂಢರು ಕೆಲವರು ಭಕ್ತರನ್ನು ಕೂಡಿಕೊಂಡು ಮಡಿವಾಳಪ್ಪನವರ ದರ್ಶನಕ್ಕೋಸ್ಕರ ಗರಗ ಗ್ರಾಮಕ್ಕೆ ಹೋಗುವಂತರಾದರು. ಅವರ ದರ್ಶನಕ್ಕೆ ಬಂದಾಗ ಆ ಭಕ್ತ ಜನರಿಗೆ ನಿಮ್ಮದು ಯಾವ ಸ್ಥಾನ ಎಂದು ಮಡಿವಾಳಪ್ಪನವರು ಕೇಳಲು ಅವರು ಹುಬ್ಬಳ್ಳಿ ಅಂದರು. ಅದಕ್ಕೆ ಸ್ವಾಮಿಯವರು ಅವರನ್ನು ಕುರಿತು ಅನ್ನುತ್ತಾರೆ, ನಿಮ್ಮ ಊರಿಗೆ ಒಬ್ಬ ಶಿವಯೋಗಿ ಬಂದಿರುವನೆಂದು ಕೇಳಿರುತ್ತೇವೆ. ಅದಕ್ಕೆ ಅವರು ಆತನನ್ನೇ ಇಲ್ಲಿ ಕರೆದುಕೊಂಡು ಬಂದಿರುತ್ತೇವೆ ಅಂದರು. ಹಾಗೆ ಮಡಿವಾಳ ಸ್ವಾಮಿಯವರು ಅನ್ನುತ್ತಾರೆ, ಹೇ ಸಾಧು, ನಮಗೆ ನಿನ್ನ ಹೆಸರು ಹೇಳು. ಅದಕ್ಕೆ ಸಿದ್ಧರು ನನಗೆ ಆರೂಢ ಅನ್ನುತ್ತಾರೆ ಎಂದು ಹೇಳಿದರು. ಮಡಿವಾಳಪ್ಪನವರ ಹೆಸರು ಆರೂಢ ಅನ್ನುತ್ತಿ, ಒಮ್ಮೆಗೆ ಮೇಘದೊಳಗಿಂದ ಇಳಿದು ಬಂದಿದ್ದೀಯೇನು? ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದೆಯೋ ಇಲ್ಲವೋ? ನಿನ್ನ ತಾಯಿ ಇಟ್ಟ ಹೆಸರು ಹೇಳು ಅಂದರು. ಅದಕ್ಕೆ ಸಿದ್ಧರು ಅನ್ನುತ್ತಾರೆ, ನಿಜವಾಗಿಯೂ ನಾನು ಮಾಯಾ ಅವತಾರಣ ಮಾಡಿಕೊಂಡು ಬ್ರಹ್ಮದೊಳಗಿಂದ ಬಂದಿರುವೆನು. ಉದರದೊಳಗೆ ಜನನವೆಂಬುದು ಮಿಥ್ಯವಾಗಿರುತ್ತದೆ. ಆಗ ಮಡಿವಾಳ ಸ್ವಾಮಿಯವರು ಸಿದ್ಧರನ್ನು ಸಮೀಪ ಕರೆದು ಅವರನ್ನು ಸ್ಪರ್ಶಿಸಿ ನೋಡಿ ಬಹಳ ಕೃಶವಾದ ಶರೀರ ಉಳ್ಳವನಂತಾಗಿರುವುದನ್ನು ಕಂಡು ಚಿಂತಿಸುತ್ತಾರೆ. ಸತ್ಯವಾಗಿ ಈತನು ದೇಹವನ್ನು ದಂಡಿಸುತ್ತಾನೆ ಮತ್ತು ಮನಸ್ಸು ಸಹ ಕ್ಷಮೆಯಿಂದ ಖಂಡಿಸಿದಂತೆ ತೋರುವುದು. ಇವುಗಳ ವಿನಃ ಆಗತಕ್ಕಂಥ ಜ್ಞಾನವನ್ನು ನಿಜವಾದ ಹೀಗಂದುಕೊಂಡು ಸಿದ್ಧರನ್ನು ಕುರಿತು ವಿಚಾರಿಸುತ್ತಾರೆ. ನೀನು ಸಂಚಾರ ಮಾಡುತ್ತಿರುವಾಗ ಇಂಥದೊಂದು ನಗರವನ್ನು ಕಂಡಿರುವೆಯೇನು? ಯಾವಲ್ಲಿ ಸರ್ವ ಪ್ರದೇಶಗಳಲ್ಲಿ ಮಂಗಗಳೇ ಆಡುತ್ತಿರುವವು. ಸಿದ್ಧರು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾರೆ, ದೇಹವೇ ಈ ನಗರವಿರುತ್ತದೆ, ಚಪಲವಾದ ಮನೋವೃತ್ತಿಗಳೇ ಇದರ ಸರ್ವ ಪ್ರದೇಶಗಳಲ್ಲಿ ಆಡುವ ಮಂಗಗಳು. ಆಗ ಸಿದ್ಧರು ಉತ್ತರ ಕೊಡುತ್ತಾರೆ, ಸತ್ಯವಾಗಿ ನಾನು ಒಂದು ಊರು ನೋಡಿರುತ್ತೇನೆ, ಆದರೆ ಎಲ್ಲ ಕಡೆಯಲ್ಲಿಯೂ ನಾಯಿಗಳೇ ಅಡ್ಡಾಡುತ್ತವೆ, ಇತರರು ಯಾರ್ಯಾರೂ ಇಲ್ಲ. ಆಗ ಮಡಿವಾಳ ಸ್ವಾಮಿಯವರು ಕೇಳುತ್ತಾರೆ, ಇಷ್ಟು ನಾಯಿಗಳಿಗೆ ಅನ್ನ ಯಾರು ಹಾಕುತ್ತಾರೆ? ಸಿದ್ಧರೆನ್ನುತ್ತಾರೆ, ಅನ್ನ ಗ್ರಾಮಗಳಲ್ಲಿ ಸಮೀಪ ಇರುವರು, ಅವಳೊಳಗಿರುವ ಜನರು ಕೊಡುತ್ತಾರೆ. ಅದು ಹೇಗೆಂದರೆ, ಆ ಇತರ ಗ್ರಾಮಗಳಲ್ಲಿ ಪ್ರಾಣಿಗಳು ಸತ್ತಿವೆಂದರೆ ಅವನ್ನು ಆ ನಾಯಿಗಳು ಗ್ರಾಮದೊಳಗೆ ತಂದು ಹಾಕುವರು. ಅವುಗಳನ್ನು ಮಾಂಸವನ್ನು ತಿಂದು ಆ ನಾಯಿಗಳು ಬದುಕುತ್ತವೆ. ಎಲ್ಲ ಕಡೆಯಲ್ಲಿ ವ್ಯಾಪಿಸಿರುವ ನಾಯಿಗಳೇ ಮನೋವೃತ್ತಿಗಳು. ಅನ್ಯ ಗ್ರಾಮದೊಳಗೆಂಬುದು ಪಂಚಭೂತಗಳು, ಸತ್ತ ಪಶುಗಳು ನಿರ್ಜೀವವಾಗಿರುವ ವಿಷಯಗಳು. ಇವನ್ನು ಸೇವಿಸಿ ಆ ಮನೋವೃತ್ತಿಗಳು ಪುಷ್ಟಿವಾಗಿ ಇರುತ್ತವೆ. ಸಿದ್ಧರ ಚತುರ ಭಾಷಣವನ್ನು ಕೇಳಿ ಇವರ ಹೃದದ್ಗತ ಜ್ಞಾನ ಸ್ಥಿತಿಯನ್ನು ಮಡಿವಾಳಪ್ಪನವರು ತಿಳಿದುಕೊಂಡು ಪುನಃ ಕೇಳುತ್ತಾರೆ, ಇಂಥದೊಂದು ಮನೆಯಲ್ಲಿ ನೋಡಿದೆಯೇನು? ಅದರ ಪಾಕಶಾಲೆಯಲ್ಲಿ ಮೂರು ಅದ್ಭುತವಾದ ನದಿಗಳು ಕೂಡಿರುತ್ತವೆ. ಇವುಗಳೊಳಗಿನ ನೀರೇ ತೆಗೆದುಕೊಂಡು ಪಾಕಕಾರ್ಯವು ನಡೆದಿರುವುದು. ಈ ಪಾಕಶಾಲೆಯಿಂದ ಹೊರಗೆ ಬರಲಿಕ್ಕೆ ಮೂರು ಹರದಾರಿ ಇದ್ದ ದಾರಿ ಇರುವುದು. ಇಂಥದೊಂದು ಮನೆಯನ್ನು ಕಂಡಿದ್ದಾದರೆ ನನಗೆ ಹೇಳು. ಸಿದ್ಧರಂದರು, ನಾನು ನೋಡಿದ್ದೇನೆ. ದೇಹವೇ ಆ ಮನೆಯ ತ್ರಿಕೂಟವೇ ಇದರೊಳಗಿಂದ ಪಾಕಶಾಲೆಯು, ನಾಡಿತ್ರಯಗಳೇ ಇಲ್ಲಿ ಕೂಡಿರುವ ಮೂರು ನದಿಗಳು. ಇವುಗಳಿಂದ ಆಗುವ ಪಾಕವು ಸಮಾಧಿಯೇ ಇರುವುದು. ಅಲ್ಲಿಂದ ಜಾಗೃತಾವಸ್ಥೆ ಎಂಬ ಹೊರಗೆ ಬರಲಿಕ್ಕೆ ಮಾತ್ರಾತ್ರಯಗಳೇ ಮೂರು ಹರದಾರಿ ಇದ್ದ ರಸ್ತೆಯು. ಈ ಪ್ರಕಾರ ಸಿದ್ಧರು ಅಂದದ್ದು ಕೇಳಿ ಸ್ವಾಮಿಯವರಿಗೆ ಅತ್ಯಂತ ಆನಂದವಾಗಿ ಹುಬ್ಬಳ್ಳಿ ಭಕ್ತರನ್ನು ಕುರಿತು ಅನ್ನುತ್ತಾರೆ, ದೈವಯೋಗದಿಂದ ನಿಮಗೆ ಸಿಕ್ಕಿದೆ ಇಂಥ ಮಹಾತ್ಮನ ಸಂಗತಿಯು ಮಹಿಮೆಯಿಂದ ನೀವು ಧನ್ಯರಾಗಿರುವಿರಿ. ಈತನನ್ನು ದೃಢಭಾವದಿಂದ ಭಜಿಸಿರಿ. ಆಮೇಲೆ ಸ್ವಾಮಿಯವರು ಸಿದ್ಧರನ್ನು ಕುರಿತು ಅನ್ನುತ್ತಾರೆ, ನಾನು ಹೇಳುವುದನ್ನು ಮನಸ್ಸಿನಲ್ಲಿ ದೃಢವಾಗಿ ಹಿಡಿದುಕೋ. ವಾಕ್, ಹಸ್ತ ಮತ್ತು ಶಿಶ್ನ ಈ ಮೂರು ಇಂದ್ರಿಯಗಳನ್ನು ಸ್ವಾಧೀನದಲ್ಲಿಟ್ಟುಕೋ. ಇನ್ನೊಂದು ಹೇಳುವುದೇನೆಂದರೆ, ಹುಬ್ಬಳ್ಳಿ ಜನರು ಮೇಲಕ್ಕೆ ಎತ್ತಿ ಕೆಳಕ್ಕೆ ಹಾಕುವರು ನೋಡು. ಇದನ್ನು ಕೇಳಿ ಸಿದ್ಧರು, ಅದರ ಭಯವಿಲ್ಲ, ಯಾಕೆಂದರೆ ನಿಮ್ಮ ಕೃಪೆಯಿಂದ ಈ ವಿಷಯಗಳನ್ನೆಲ್ಲ ವರ್ಣಿಸುತ್ತಿದ್ದೇನೆ ಅಂದರು. ಮಡಿವಾಳ ಸ್ವಾಮಿಯವರು ಪುನಃ ಸಿದ್ಧರಿಗನ್ನುತ್ತಾರೆ, ಭಕ್ತ ಜನರು ನಿನಗೆ ವಸ್ತ್ರ ದ್ರವ್ಯಾದಿಗಳನ್ನು ಕೊಡುವರು, ಅವನ್ನು ಇತರರಿಗೆ ಕೊಡದೆ ಹಾಗೆಯೇ ನಮಗೆ ಕಳುಹಿಸಿಕೊಡುತ್ತಿರು. ಇದಕ್ಕೆ ನಗುತ್ತಾ ಸಿದ್ಧರನ್ನುತ್ತಾರೆ, ಸ್ವಾಮಿ, ನೀವು ವಿರಕ್ತರೆಂದು ನಾನು ತಿಳಿದಿದ್ದೆ. ನೀವು ಸತ್ಯವಾಗಿ ದ್ರವ್ಯಗಳನ್ನು ಸ್ವೀಕರಿಸುತ್ತೆ, ಆದರೆ ನನಗೆ ಅಷ್ಟೂ ಹಣವನ್ನು ಕೊಡಿರಿ. ಅದನ್ನು ತೆಗೆದುಕೊಂಡು ದೊಡ್ಡ ವ್ಯಾಪಾರವನ್ನು ಮಾಡಿ ಅಪಾರ ಧನ ಸಂಗ್ರಹ ಮಾಡಿಕೊಂಡು ಅದನ್ನೆಲ್ಲ ನಿಮಗೇನೇ ತಂದು ಕೊಡುವೆನು. ಸಿದ್ಧರ ಈ ಚತುರ ಭಾಷಣವನ್ನು ಮಡಿವಾಳ ಸ್ವಾಮಿಯವರು ಕೇಳಿ ಬಹು ಪ್ರೇಮಯುಕ್ತರಾಗಿ ಸಿದ್ಧರನ್ನು ಆಲಿಂಗಿಸಿ, ನೀವು ಸ್ವಯಂ ಬಂದು ಭೇಟಿಯಾದಿ ಅಂದರು. ವಸ್ತ್ರದ್ರವ್ಯಾದಿಗಳೆಂಬುದೇ ಬ್ರಹ್ಮಬಾಣವು. ಅದನ್ನು ಅನಧಿಕಾರಿ ಇಳುವಂತವರಿಗೆ ಕೊಡಬಾರದು. ಆದರೆ ಗುರುಚರಣಗಳಲ್ಲಿ ಅದನ್ನು ಜತನ ಮಾಡತಕ್ಕದ್ದು ಎಂಬ ಅರ್ಥದಿಂದ ಸ್ವಾಮಿಯವರು ಅಂದರು. ಅದಕ್ಕೆ ಸಿದ್ಧರು ಉತ್ತರ ಕೊಟ್ಟಿದ್ದೇನೆಂದರೆ, ನಿಮ್ಮ ಅನುಭವವನ್ನೇ ನನಗೆ ಕೊಡಿರಿ. ಅದನ್ನು ತೆಗೆದುಕೊಂಡು ಮನದಿಂದ ವೃದ್ಧಿಗೊಳಿಸಿ ತಂದು ನಿಮ್ಮ ಚರಣಗಳಿಗೆ ಅರ್ಪಿಸುವೆನು. ಇದೇ ಸಮಯದಲ್ಲಿ ಬಂದು ಮಹಾ ಕೋಲಾಹಲ ಧ್ವನಿ ಹೊರಗಿನಿಂದ ಕೇಳಿ ಬಂತು. ಅದನ್ನು ಕೇಳಿ ಮಡಿವಾಳ ಸ್ವಾಮಿಯವರು ಅದೇನೆಂದು ತಿಳಿದುಕೊಂಡು ಬಂದು ಹೇಳೆ ಎಂದು ಒಬ್ಬ ಶಿಷ್ಯನಿಗೆ ಆಜ್ಞಾಪಿಸಿದರು. ಅವನು ಹೊರಗೆ ಹೋಗಿ ನೋಡುವಾಗ ಒಬ್ಬ ಮನುಷ್ಯನು ಹಾವು ಕಡಿದು ಸತ್ತಿರುತ್ತಾನೆ. ಅವನ ಹತ್ತಿರ ಬಂದು ಆತನ ಹೆಂಡತಿ ಮಕ್ಕಳು ಬಹಳ ಆಕ್ರಾಂತ ಮಾಡುತ್ತಿರುವರು. ಇತರ ಅನೇಕ ಮಂದಿಯು ಅಲ್ಲಿ ಕೂಡಿದ ಈ ಪ್ರಕಾರ ನಡೆಯುತ್ತಿರುವುದನ್ನು ಆ ಶಿಷ್ಯರು ಕಂಡು ಸ್ವಾಮಿಯವರುಗಳಿಗೆ ಬಂದು ತಿಳಿಸಿದ ಕೂಡಲೇ ಅನ್ನುತ್ತಾರೆ, ಈಗಲೇ ಸಿದ್ಧರ ಪಾದಲೇಪವನ್ನು ಮಾಡಿಕೊಂಡು ಹೋಗಿ ಅವನ ಅಂಗಾಂಗಕ್ಕೆಲ್ಲ ಹಚ್ಚಿ ಮುಖದಲ್ಲಿಯೂ ಹಾಕಿ ಎಲ್ಲರೂ ಭಜನೆ ಮಾಡಿದರೆಂದರೆ ಅವನು ನಿಶ್ಚಯವಾಗಿ ಬದುಕುವನು. ಆಗ ಭಕ್ತರೆಲ್ಲರೂ ಕೂಡಿ ಸಿದ್ಧರಿಗೆ ಒಂದು ಆಸನದಲ್ಲಿ ಕೂಡಿಸಿ ಬಹುಪ್ರೇಮದಿಂದ ಅವರ ಚರಣಗಳನ್ನು ಪ್ರಕ್ಷಾಳಿಸಿ ತೀರ್ಥವನ್ನು ತೆಗೆದುಕೊಂಡು ಹೋಗಿ ಆ ಮೃತನಾದವನ ಮುಖದಲ್ಲಿ ಹಾಕಿದರು ಮತ್ತು ಶರೀರಕ್ಕೂ ಲೇಪಿಸಲಾರಂಭಿಸಿದರು. ತರುವಾಯ ಆ ಶವದ ಮೇಲೆ ಒಂದು ಶುಭ್ರ ವಸ್ತ್ರವನ್ನು ಹಾಕಿ ಅದರ ಸುತ್ತಲೂ ಕುಳಿತು ಎಲ್ಲರೂ ಕೂಡಿ ಭಜನೆ ಮಾಡಲಾರಂಭಿಸಿದರು. ಒಂದು ಗಳಿಗೆ ಹೊತ್ತು ಭಜನೆ ಮಾಡುತ್ತಲೇ ಆ ಮೃತನಾದವನ ಶರೀರವು ಅಕಸ್ಮಾತ್ತಾಗಿ ಚಲನವಾಗಲಿಕ್ಕೆ ಹತ್ತಿ ಕೂಡಲೇ ಆತನು ಎದ್ದು ಕುಳಿತನು. ಇದನ್ನು ನೋಡಿ ಎಲ್ಲರೂ ಅತ್ಯಂತ ಆನಂದಭರಿತರಾದರು. ಆಗ ಆತನ ಪತ್ನಿಯು ಬಂದು ಆ ಇಬ್ಬರು ಮಹಾತ್ಮರ ಚರಣಗಳಿಗೆ ಬಿದ್ದು ಸ್ತುತಿಸುವಂತಳಾಗಿ ಅನ್ನುತ್ತಾಳೆ, ಹೇ ದೀನೋದ್ಧಾರಕರೇ, ಶಿವವಿಷ್ಣು ರೂಪಗಳಿದ್ದು ಇದ್ದದ್ದೇ ನೀವಿಬ್ಬರು ಒಂದೇ ಆಗಿರುತ್ತೀರಿ. ನನಗೆ ನೀವು ಇವತ್ತಿನ ದಿವಸ ಪತಿದಾನವನ್ನು ಕೊಟ್ಟು ಸನಾಥಳನ್ನು ಮಾಡಿದಿರಿ. ಆಗ ಆಕೆಯು ಪತಿಯಾದ ಸಶಕ್ತನಾಗಿ ಎದ್ದು ಬಂದು ಇಬ್ಬರ ಚರಣಗಳಿಗೆ ಸದ್ಭಾವದಿಂದ ನಮಸ್ಕರಿಸಿ ಅನ್ನುತ್ತಾನೆ, ಈ ನನ್ನ ದೇಹ, ಮನ ಮತ್ತು ಧನ ಇವಷ್ಟನ್ನು ನಿನ್ನ ಚರಣಗಳಿಗೆ ಅರ್ಪಿಸಿರುತ್ತೇನೆ. ಅದಕ್ಕೆ ಮಡಿವಾಳ ಸ್ವಾಮಿಗಳು ಅನ್ನುತ್ತಾರೆ, ನಿನ್ನ ಧನವನ್ನು ನಿಮಗೆ ಕೊಟ್ಟಿರುತ್ತೇವೆ, ಮನವನ್ನು ಆತ್ಮರೂಪನಾದ ವಿಚಾರಕ್ಕೆ ಯೋಚಿಸಬೇಕು. ಅದು ಪೂರ್ಣವಾಗಿ ನಮಗೆ ಬೇಕಾಗಿರುತ್ತದೆ. ಶರೀರವನ್ನು ಎರಡು ಕೆಲಸಗಳಿಗೆ ಉಪಯೋಗಿಸಬೇಕು. ಸ್ತ್ರೀ ಪುತ್ರಾದಿಗಳ ಜೀವನವನ್ನು ಸಾಧಿಸುವ ಕೆಲಸಕ್ಕೆ ಹಚ್ಚಬೇಕು ಮತ್ತು ಇತರ ಕಾಲಗಳಲ್ಲಿ ನಿಷ್ಕಾಮದಿಂದ ಮಹಾತ್ಮರಾದ ಸೇವೆ ಮಾಡುತ್ತಿರಬೇಕು. ಇಂಥ ಅಮೃತ ಪಾತ್ರೆಯ ವಚನವನ್ನು ಕೇಳಿ ಎಲ್ಲ ಭಕ್ತರ ಜನರು ಜಯ ಜಯಕಾರವನ್ನು ಮಾಡಿ ಆ ಇಬ್ಬರ ಮಹಾತ್ಮರಿಗೆ ಆರತಿ ಮಾಡಿದರು. ತ್ರಿಭುವನದಲ್ಲಿಯೂ ಆನಂದವು ಪೂರಿತವಾಗುವಂಥದ್ದಾಯಿತು. ಸಿದ್ಧರು ಕೆಲವು ದಿವಸ ಅಲ್ಲಿ ಇರುವಾಗ ನಿತ್ಯದಲ್ಲಿ ಯೋಗ ವಾಸಿಷ್ಠ ಗ್ರಂಥವನ್ನು ಹೇಳುತ್ತಿದ್ದರು. ಆಗ ಸಿದ್ಧನಾಥರ ದರ್ಶನಕ್ಕೋಸ್ಕರ ದೇಶ ದೇಶಗಳಿಂದ ಜನಸಮುದಾಯವು ಬರುವಂಥದ್ದಾಯಿತು. ಅಮೃತಕ್ಕಿಂತ ಅಧಿಕ ಮಧುರ ಮತ್ತು ಹಿತಕಾರಿಯಾದ ಸಿದ್ಧರ ಮುಖದಿಂದ ಹೊರಡುವಂಥ ವೇದಾಂತ ಭಾಷಣವನ್ನು ಶ್ರವಣ ಮಾಡಿ ಧನ್ಯರಾಗಬೇಕೆಂದು ಅನೇಕ ಶಾಸ್ತ್ರೀಯ ಪಂಡಿತರು ಜನರು ಗರಗ ಗ್ರಾಮಕ್ಕೆ ಬರುವಂತರಾದರು. ಎರಡು ದಿನಗಳ ಎಲ್ಲಿ ಸಂಗಮವಾಗಿರುವುದೋ ಆ ಸ್ಥಾನವು ಪವಿತ್ರವೆಂದು ತಿಳಿಯತಕ್ಕದ್ದು. ಹೇಗೆ ಗಂಗಾ ಯಮುನಾ ನದಿಗಳ ಕೂಡಿದಲ್ಲಿ ಪ್ರಯಾಗ ಕ್ಷೇತ್ರವಿದ್ದು ಅಲ್ಲಿ ಸ್ನಾನ ಮಾಡಿ ಉದ್ಧೃತರಾಗಬೇಕೆಂದು ಜನರು ಹೋಗುವರು, ಅದೇ ಪ್ರಕಾರ ಇಲ್ಲಿ ಇಬ್ಬರು ಮಹಾತ್ಮರು ಕೂಡಿದ್ದಾದ್ದರಿಂದ ಈ ಗರಗ ಗ್ರಾಮವು ಅತ್ಯುತ್ತಮವಾದ ಮತ್ತು ಮುಮುಕ್ಷು ಜನರಿಗೆ ಪರಮ ಪವಿತ್ರವಾದ ಕ್ಷೇತ್ರವಾಯಿತು. ಇದರಲ್ಲಿ ಸಿದ್ಧಮುಖದಿಂದ ವೇದಾಂತ ಭಾಷಣ ನುಡಿಯುತ್ತಿರುವಾಗ ಮಡಿವಾಳ ಸ್ವಾಮಿಯವರು ಆತ್ಮಾನಂದದಿಂದ ಆ ವಿಷಯವಾದ ನಿರೂಪಣವನ್ನು ಕೇಳಿ ತಲೆದೂಗುತ್ತಾ ಇರುತ್ತಿದ್ದರು. ಒಮ್ಮೆ ಸಿದ್ಧರು ಜೀವನ್ಮುಕ್ತಿ ಪ್ರಕರಣವನ್ನು ನಿರೂಪಿಸುತ್ತಿರುವಾಗ ಮಡಿವಾಳಪ್ಪನವರು ಸಿದ್ಧರಿಗೆ ನಿಲ್ಲು ನಿಲ್ಲು ಎಂದು ತಾವೇ ಭಾಷಣ ಮಾಡುವಂತರಾಗಿ ಅನ್ನುತ್ತಾರೆ. ಉತ್ತಮ ಪಕ್ವಾನಗಳನ್ನು ತೆಪೇಲಿಯೊಳಗಿರುವಾಗ ಅಥವಾ ಹೊಟ್ಟೆಯೊಳಗೆ ಹೋದ ಮೇಲೆ ಅದರ ರುಚಿಯನ್ನು ಅನುಭವಿಸಲಿಕ್ಕೆ ಬರುವುದಿಲ್ಲ. ಆದರೆ ಅದು ನಾಲಿಗೆ ಮೇಲೆ ಇರುವಾಗ ಅಷ್ಟೇ ಅದರ ಸುಖ ಅನುಭವಿಸಲಿಕ್ಕೆ ಬರುತ್ತದೆ. ಅದೇ ಪ್ರಕಾರ ಜೀವ ಶಿವರ ಐಕ್ಯತ್ವವಾಗುವುದರಿಂದ ಉಂಟಾಗುವುದು ಆನಂದವು ಜೀವನ ಅಜ್ಞಾನಾವಸ್ಥೆಯಲ್ಲಿಯೂ ತಿಳಿಯದು, ಅಥವಾ ಜ್ಞಾನಾಂತರವಾಗುವುದು ವಿದೇಹ ಕೈವಲ್ಯ ಸ್ಥಿತಿಯಲ್ಲಿಯೂ ಆ ಸುಖವೂ ಇರದು. ಆದರೆ ಜೀವನು ಜೀವನ್ಮುಕ್ತ ಸ್ಥಿತಿಯಲ್ಲಿರುವಾಗ ಆ ಆನಂದವು ಭೋಗಿಸಲಿಕ್ಕೆ ಬರುವುದು. ಆ ಮಧ್ಯಾವಸ್ಥೆಯಲ್ಲಿ ಆ ಬ್ರಹ್ಮಾನಂದವು ಅನುಭವಿಸಲ್ಪಡುವುದು. ಈ ಪ್ರಕಾರ ಮಡಿವಾಳ ಸ್ವಾಮಿಯವರು ಅಂದ ವಚನವನ್ನು ಕೇಳಿ ಎಲ್ಲ ಭಕ್ತ ಜನರು ಬಹು ಆನಂದದಿಂದ ಜಯ ಜಯಕಾರವನ್ನು ಗರ್ಜಿಸುತ್ತಾ ಇಬ್ಬರು ಮಹಾತ್ಮರನ್ನು ಪೂಜಿಸುವಂತರಾದರು. ಅನಂತರ ಸಿದ್ಧರು ಕೆಲವು ದಿನ ಅಲ್ಲೇ ಕಳೆಯುತ್ತಾ ಇರುವಾಗ ಎಲ್ಲರೂ ಆನಂದ ಮಹೋತ್ಸವವನ್ನು ಭೋಗಿಸುತ್ತಿದ್ದರು. ಆಮೇಲೆ ಸಿದ್ಧಾರೂಢರು ಹುಬ್ಬಳ್ಳಿಗೆ ತಿರುಗಿ ಹೋಗಲಿಕ್ಕೆ ಮಡಿವಾಳ ಸ್ವಾಮಿಯವರ ಆಜ್ಞಾ ಬೇಡುವಾಗ ಸ್ವಾಮಿಯವರು ಅನ್ನುತ್ತಾರೆ, ಸಿದ್ಧನೇ, ಇನ್ನು ಸಂಚಾರವನ್ನು ಸಾಕು ಮಾಡು. ಹುಬ್ಬಳ್ಳಿಯನ್ನು ಬಿಟ್ಟು ಎಲ್ಲಿಯೂ ಹೋಗಬೇಡ. ಅಲ್ಲಿ ಅವರ್ಣನೀಯವಾದ ವೈಭವವು ನಿನಗೆ ಪ್ರಾಪ್ತವಾಗುವುದು. ಈಗ ನಿನ್ನ ಕಿವಿಯಲ್ಲಿಯೇ ಒಂದು ಮಾತು ಹೇಳುತ್ತೇನೆ ಕೇಳು. ಕಷ್ಟಪಾಷಾಣಮಯವಾಗಿರುವ ಸ್ತ್ರೀಯ ರೂಪವನ್ನು ಸಹ ನೋಡಬೇಡ. ಸ್ತ್ರೀಯಿಂದ ಅನೇಕ ಋಷಿಮುನಿಗಳು ಮೋಸ ಹೊಂದಿದವರಾಗಿದ್ದಾರೆ. ನೀನಾದರೂ ಆ ಸ್ತ್ರೀಯ ದಿಶೆಯಿಂದ ನಿನ್ನ ಮನಸ್ಸನ್ನು ರಕ್ಷಿಸುತ್ತಿರು. ಮಡಿವಾಳ ಸ್ವಾಮಿಯವರು ಈ ಪ್ರಕಾರ ಅಂದು ಎರಡೂ ಹಸ್ತಗಳಿಂದ ಸಿದ್ಧರನ್ನು ಅಪ್ಪಿಕೊಂಡು ವೃಕ್ಷಸ್ಥಳಕ್ಕೆ ಗಟ್ಟಿಯಾಗಿ ಹಿಡಿದು ಅತ್ಯಂತ ಗದ್ಗದದಿಂದ ಕಂಠಯುಕ್ತರಾಗಿ ಎರಡೂ ನೇತ್ರಗಳಿಂದ ನೀರು ಸುರಿಸುತ್ತಿದ್ದರು. ಪ್ರೇಮ ಕಲ್ಲೋಲದಲ್ಲಿ ಇಬ್ಬರು ಮುಳುಗಿರುವಾಗ ಆ ವಿರಹ ಪ್ರಸಂಗವು ಅವರ್ಣನೀಯವಾಯಿತು. ಹೇಗೆ ಪುತ್ರ ವಿಯೋಗದಿಂದ ದೀರ್ಘಕಾಲ ತನಕ ದುಃಖಿಸುತ್ತಿದ್ದ ಮಾತೆಯು ಪುತ್ರನನ್ನು ಅಕಸ್ಮಾತ್ತಾಗಿ ಭೇಟಿಯಾದ ಕೂಡಲೇ ಪ್ರೇಮ ಭರಿತಳಾಗುವಳು, ಅದೇ ಪ್ರಕಾರ ಈ ಕಾಲದಲ್ಲಿ ಮಡಿವಾಳ ಸ್ವಾಮಿಯವರ ಪ್ರೇಮವು ಉಕ್ಕಿ ಬರುವಂಥದ್ದಾಯಿತು. ಅತ್ಯಂತ ಕಠಿಣವಾದ ವೈರಾಗ್ಯವುಳ್ಳಂತಹ ಮಹಾಪುರುಷನು ಈ ಕಾಲದಲ್ಲಿ ಸಿದ್ಧನು ಹೋಗುತ್ತಾನೆಂದು ಬಹಳ ತಳಮಳಿಸುವಂತನಾಗಿದ್ದು ಇಬ್ಬರ ನೇತ್ರಗಳಿಂದಲೂ ಪ್ರೇಮಾಶ್ರುಗಳು ಸುರಿಯುವಂತವಾದವು. ಆಗ ಸದ್ಗದಿತ ಕಂಠರಾಗಿ ಮಡಿವಾಳ ಸ್ವಾಮಿಯವರು, ಹೇ ಬಾಳ, ನನ್ನನ್ನು ಎಂದೂ ಮರೆಯಬೇಡ ಅಂದದ್ದನ್ನು ಕೇಳಿ ಸಿದ್ಧರು ಆಶ್ವಾಸನ ಕೊಟ್ಟರು. ಸಿದ್ಧರ ಮಸ್ತಕದ ಮೇಲೆ ಸ್ವಾಮಿಯವರು ಹಸ್ತವನ್ನಿಟ್ಟು ನಿನ್ನ ಜ್ಞಾನವು ಅಖಂಡಿತವಾಗಿರಲಿ ಎಂದು ಆಶೀರ್ವಾದ ಮಾಡಿದರು. ಮತ್ತು ಸಿದ್ಧರು ಮಡಿವಾಳ ಸ್ವಾಮಿಯವರ ಚರಣಗಳನ್ನು ವಂದಿಸಿದರು.
ಸಿದ್ಧರ ಮೇಲೆ ಸ್ವಾಮಿಯವರ ಪ್ರೇಮವನ್ನು ನೋಡಿ ಅಲ್ಲಿದ್ದ ಸರ್ವ ಭಕ್ತಜನರು ಸಹ ಗದ್ಗದಿತರಾದರು. ಆಮೇಲೆ ಇಬ್ಬರಿಗೂ ಪಂಚಾರತಿಯನ್ನು ಎತ್ತಿ ಮಂಗಳಾರತಿಯನ್ನು ಹಾಡುವಂತರಾದರು. ಭಕ್ತ ಜನರನ್ನು ಕೂಡಿಕೊಂಡು ಸಿದ್ಧರು ಹುಬ್ಬಳ್ಳಿಗೆ ಹೊರಟು ಹೋಗುವಾಗ ಮಡವಾಳಪ್ಪನವರನ್ನು ಅವರು ಕಳುಹಿಸಲಿಕ್ಕೆ ಬಹಳ ದೂರ ತನಕ ಬರುವಂತರಾದರು. ಆಗ ಸಿದ್ಧರಾಜರು ಹಾಗೂ ಅಂಧರಾಗಿ ವೃದ್ಧರಾಗಿರುವ ಇರುವಂಥ ಮಡಿವಾಳ ಸ್ವಾಮಿಯವರ ಚರಣ ಹಿಡಿದು ಪ್ರಾರ್ಥಿಸಿ ಅವರನ್ನು ಹಿಂದಿರುಗಿಸಿದರು. ಸ್ವಾಮಿಯವರ ಶಿಷ್ಯರು ಅವರನ್ನು ಕೈ ಹಿಡಿದು ಮಠಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ಮಡವಾಳ ಸ್ವಾಮಿಯವರು ಗಾದಿಯ ಮೇಲೆ ಕುಳಿತುಕೊಂಡು ಶಿಷ್ಯರನ್ನು ಕುರಿತು ಬಹು ಪ್ರಕಾರ ಸಿದ್ಧರ ಗುಣಗಳನ್ನು ವರ್ಣಿಸುತ್ತಾ ಕಣ್ಣುಗಳಿಂದ ಅಶ್ರುಗಳನ್ನೇ ಸುರಿಸುತ್ತಿದ್ದರು. ಹೇಗೆ ದಶರಥ ರಾಜರು ರಾಮನು ವನವಾಸಕ್ಕೆ ಹೋದಾಗ ಪುತ್ರನ ಗುಣಗಳನ್ನು ಸ್ಮರಣೆ ಮಾಡುತ್ತಾ ಪ್ರಲಾಪಿಸುತ್ತಿದ್ದನು, ಹಾಗೆಯೇ ಆ ಸಮಯದಲ್ಲಿ ಮಡವಾಳಪ್ಪನವರು ಕಾಣಿಸುವಂತರಾದರು. ಇದಾದ ಅಲ್ಪ ಕಾಲದಲ್ಲಿ ಅವರು ದೇಹವನ್ನಿಟ್ಟು ವಿದೇಹ ಕೈವಲ್ಯಕ್ಕೆ ಸ್ಥಿತಿಯನ್ನು ಹೊಂದಿದರು. ಅದೇ ಗರಗ ಗ್ರಾಮದಲ್ಲಿ ಅವರ ಭಕ್ತ ಜನರು ಮಠದ ಸಮೀಪ ಒಂದು ಭವ್ಯವಾದ ಸಮಾಧಿ ಮಂದಿರವನ್ನು ಕಟ್ಟಿಸಿ ಅದರಲ್ಲಿ ಮಡವಾಳ ಸ್ವಾಮಿಯವರ ಶರೀರವನ್ನು ಸ್ಥಾಪಿಸಿದರು. ಇಂಥ ಈ ಮಹಾತ್ಮರ ಅದ್ಭುತ ಕಥೆಯನ್ನು ಶ್ರವಣ ಮಾಡಿದ ಮಾತ್ರದಿಂದ ಸರ್ವ ಕಲಿಮಲವು ನಾಶವಾಗಿ ಅಂತಃಕರಣ ಶುದ್ಧಿಯಾಗಿ ಜ್ಞಾನೋದಯ ಕಾರಣವು ಪ್ರಾಪ್ತವಾಗುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮನೋಹರವಾದ ಈ 33ನೇ ಅಧ್ಯಾಯವನ್ನು ಶಿವದಾಸನು ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.